ಸ್ಲಿಪ್ಗಳ ಇದೆ, ಇಡ್ಬೇಡವ. ಕೇಕ್ ಕೇಕ್ ಕೊಡ್ತೀವಿ.
ಹಾಂ, ತಿನ್ನಿಸಿ ತಿನ್ನಿಸಿ ತಿನ್ನಿಸಿ, ಒಂದೆರಡು ಎರಡು. ಹಾಂ ನೋಡ್ರಿ, ಇವತ್ತು ನಮ್ಮ ಗ್ರಾಮಾಂತರಗಳಲ್ಲಿ ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ತಾವು ನೋಡಬೇಕು. ಇದು ಬನ್ನೂರು ಹೋಬಳಿ ಬೇವನಹಳ್ಳಿ ಗ್ರಾಮದಲ್ಲಿ ನಡೀತಿರೋಂಥ ಒಂದು ಬರ್ತಡೇ ಕಾರ್ಯಕ್ರಮ ಅಲ್ಲ, ಕನ್ನಡ ರಾಜ್ಯೋತ್ಸವದಲ್ಲಿ ಹಿರಿಯ ನಾಗರಿಕರಿಗೆ ಅವರ ಬರ್ತಡೇ ಗುರುತಿಸಿ ಇವತ್ತು ಅವ್ರಿಗೆ ಕೇಕ್ ತಂದು ಕೇಕ್ ಕಟ್ ಮಾಡಿಸಿರೋದು. ಕೃಷ್ಣಪ್ಪ ಅಂತ ಅವರು ಈ ಊರಿನ ವಲಸಿಗರಾಗಿ ಬಂದಂಥವ್ರು, ವಲಸಿಗರಾಗಿ ಇಲ್ಲಿ ಬಂದಂಥದ್ದು ಮೂಲ ನಿವಾಸಿಗಳಾ? ಹಾಂ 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 ಮತ್ತೆ ಇಲ್ಲಿಗೆ ಬಂದಿರೋದು. ಹಾಂ ಹಾಂ ಮೂಲ ನಿವಾಸಿಗಳಾಗಿದ್ದಂಥವ್ರು ವಲಸಿಗರಾಗಿ ಮತ್ತೆ ಬಂದು ಇಲ್ಲಿ ಸ್ಥಳವರಿರೋದು. ಹಾಂ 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 ನೋಡಿ, ಗ್ರಾಮಸ್ಥರಲ್ಲಿ ನಮ್ಮ ರೈತರಲ್ಲಿ ಎಷ್ಟು ಪ್ರೀತಿ ವಿಶ್ವಾಸ ಇರುತ್ತೆ ಅನ್ನೋದನ್ನ ನಾವು ತಿನ್ನಿಸಿ, ಅವ್ರಿಗೂ ತಿನ್ನಿಸಿ. ಹಾಂ, ಯಾವ ರಾಜಕಾರಣಿಗಳು ಮಾಡ್ತಾರಂಥ ಕೆಲಸ, ಯಾವ ಅಧಿಕಾರಿಗಳು ಮಾಡ್ತಾರಂಥ ಕೆಲಸ ನಮ್ಮ ರೈತರು ಮಾಡ್ತಾರೆ ಅಂದರೆ ಅದು ಶ್ಲಾಘನೀಯ. ಕೆಲವು ಅಧಿಕಾರಿಗಳು, ನಾನು ಎಲ್ಲ ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ನೋಡಿ, ಎಲ್ಲ ಮಕ್ಕಳಿಗೆಲ್ಲ ಸಿಹಿ ಹಂಚಿ ಕನ್ನಡ ರಾಜ್ಯೋತ್ಸವನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರೋದು ನಾವು ನೋಡ್ತಾ ಇದ್ದೀವಿ.
ಈಗ ಅವ್ರಿಗೆ ಮೂರ್
ನಮ್ಮ ಗೌರವ ಅಧ್ಯಕ್ಷರು ಕೊಡ ಮರ್ಯಾಸ್ಯಾ.
ಮೂರ್ ಜನಕ್ಕೆ ಕೊಡು ಮೊದ್ಲು ಹುಡುಗರ್ಗೆ.
ಅವ್ರ ಮೂರ್ ಜನ ಕೊಡಪ್ಪ ಇಲ್ಲಿ ಮೊದ್ಲು.
ಹಾ, ಕೊಟ್ಬಿಟ್ಟು ಆಮೇಲೆ ಎಲ್ಲ ಕೊಡ್ರಿ.
ಅವ್ರ ಮೂರ್ ಜನಕ್ಕ ಕೊಡು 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 ಕೊಡು.
ಕೊಡೋ ತಟ್ಕಾಕಿ ಮಗ ಅವ್ರ್ಗ ಅವ್ರ್ಗ.
ಅವ್ರ ಕೊಡೆ, ಅವ್ರಗ ಮೂರ್ ಜನಕ್ಕೆ ಅವ್ರಗ.
ಅರ್ಥಪೂರ್ಣವಾದಂಥ ಒಂದು ಕನ್ನಡ ರಾಜ್ಯೋತ್ಸವ ಜೊತೆಗೆ ಒಂದು ಹುಟ್ಟುಹಬ್ಬದ ಹಿರಿಯ ನಾಗರಿಕರಿಗೆ ಹುಟ್ಟುಹಬ್ಬದ ಆಚರಣೆ ಮಾಡಿರೋದು ವಿಶೇಷ. ಮಕ್ಕಳಿಗೆ ಸಿಹಿ ಹಂಚಿ
ಅವರೇ ನಾಚಿಕೆ ಹಿಂಗ್ ಕೊಟ್ಟಾಗವ್ರೆ.
ರೈತರ ಒಂದು
ಕೇಕ್ ಇಸ್ಕೊಬ್ರಿ, ಮೂರ್ ಜನಕ್ಕೆ ಕೊಡು ಅಲ್ಲೇ ಇದ್ದ.
ರಾಜ್ಯೋತ್ಸವ ಅಂತಂದ್ರೂ ತಪ್ಪಾಗಲ್ಲ ಇದನ್ನ.
ಈಗ ಕೊಡಿ ಹುಡುಗರಿಗೆಲ್ಲ.
ಬೇವನಹಳ್ಳಿ ಗ್ರಾಮ, ಬನ್ನೂರು ಹೋಬಳಿ, ಸರಿ ಸೋಸಲೆ ಹೋಬಳಿ, ಬನ್ನೂರು ಪಕ್ಕ, ಟಿ ನರಸೀಪುರ ತಾಲೂಕು.
ಹೋಗು ಹಾಕೊಂಡು.
ನೋಡಿ ಈ ಏಯ್ ತಿನ್ಲಿ ಬಿಡ, ಓಯ್ ತಿನ್ಲಿ ಬಿಡ, ತಿನ್ಲಿ ಬಿಡ, ತಿನ್ನವಾ ತಿನ್ನವಾ ಲೋ ಪುಟ, ತಿನ್ಕೊಳ್ಳ ತಿನ್ಕೊಳ್ಳ ಮಗ, ತಿನ್ನವ ತಿನ್ಕೋ. ಎಸ್ ಎಲ್ ಸಿಲಿ ಎಷ್ಟಪ್ಪ ಬಂದಿದ್ದು ಟಾಪರು? ಎಷ್ಟು ಬಂತು ಅಂಕ? ನಾನ್ನೂರ ಅರವತ್ತು. ಓಕೆ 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 ನೋಡಿ, ಸರ್ಕಾರಿ ಶಾಲೆ ಅಲ್ವಾ? ಸರ್ಕಾರಿ ಶಾಲೆಯಲ್ಲಿ ಹಾಂ ಹತ್ತಳ್ಳಿ ಸರ್ಕಾರಿ ಶಾಲೆ ನಾನ್ನೂರ ಅರವತ್ತು ಬಂದಿರುವಂಥದ್ದು ಎಸ್ ಎಲ್ ಸಿನಲ್ಲಿ. ಅವ್ರಿಗೂ ಕೂಡ ಸನ್ಮಾನ ಆಯಿತು. ಎಷ್ಟಪ್ಪ ನಿನಗೆ ಎಷ್ಟು ಬಂತು ಮಾರ್ಕ್ಸು? ನಾನು ಹನ್ನೆರಡು. ನಿನಗೆ ಮುನ್ನೂರ ಎಪ್ಪತ್ತು. ನೋಡಿ, ಎಷ್ಟು ಅಂಕ ಮುಖ್ಯ ಅಲ್ಲ, ಆದರೆ ಗ್ರಾಮದಲ್ಲಿರುವಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಇವತ್ತು ಅವ್ರಿಗೆ ಸನ್ಮಾನ ಮಾಡಿರುವಂಥದ್ದು. ಗೌಡ್ರೆ ನಮಸ್ಕಾರ. ನಮ್ಮ ಮುದ್ದೇಗೌಡರು ಇದ್ದಾರೆ. ಭಾಳ ಅರ್ಥಪೂರ್ಣವಾದಂಥ ಒಂದು ಕನ್ನಡ ರಾಜ್ಯೋತ್ಸವ ಜೊತೆಗೆ ಹಿರಿಯ ನಾಗರಿಕ ಸನ್ಮಾನ, ವಿದ್ಯಾರ್ಥಿಗಳಿಗೆ ಸನ್ಮಾನ, ಜೊತೆಗೆ ಹಿರಿಯ ನಾಗರಿಕರ ಹುಟ್ಟುಹಬ್ಬ ಆಚರಣೆ.